ಲೋಕ ಬಿಟ್ಟರು ಇವರನ್ನ ಅಪರಾಧ ಲೋಕ ಬಿಡಲ್ಲ ಅನ್ನೋದಕ್ಕೆ ಇಂದು ನಡೆದ ರೌಡಿ ಶೀಟರ್ನೋರ್ವನ ಬರ್ಬರ ಹತ್ಯೆಯ ಸಾಕ್ಷಿ. ಸಹವಾಸ ದೋಷದಿಂದ ಕೊಲೆ ಸುರಿಯಂತಹ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ರೌಡಿ ಶೀಟರ್ ಬೆಳ್ಳಂಬೆಳಗ್ಗೆ ಹೆಣವಾಗಿದ್ದಾನೆ.
ಸಲೂನ್ನಲ್ಲಿ ಕುಳಿತಿದ್ದಾಗ ಬರ್ಬರ ಹತ್ಯೆ, ಹಳೆ ದ್ವೇಷಕ್ಕೆ ಮಚ್ಚಿನಿಂದ ಕೊಚ್ಚಿ ಕೊಲೆ. ಹೀಗೆ ಕ್ಷೌರದ ಅಂಗಡಿಯಲ್ಲಿ ರಕ್ತದ ಕೋಡಿ ಹರಿದಿರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ಪಟ್ಟಣದಲ್ಲಿ. ರೌಡಿಗಳ ಗ್ಯಾಂಗ್ ವಾರ್ನಿಂದ ತಣ್ಣಗಾಗಿದ್ದ ಶಿಡ್ಲಘಟ್ಟದಲ್ಲಿ ಮತ್ತೆ ರೌಡಿಗಳ ಅಟ್ಟಹಾಸ ಮುಂದುವರೆದಿದೆ. ಇಂದು ರೌಡಿ ಶೀಟರ್ ವೆಂಕಟರಮಣ ಬರ್ಬರ ರೀತಿಯಲ್ಲಿ ಹತ್ಯೆಗೀಡಾಗಿದ್ದಾನೆ. ಈತನ ಹತ್ಯೆಗೆ ಒಂದಲ್ಲ ಎರಡಲ್ಲ ಮೂರು ಬಾರಿ ಯತ್ನಿಸಿ ವಿಫಲರಾಗಿದ್ದ ದುಷ್ಕರ್ಮಿಗಳು ಇಂದು ಬೆಳಗಿನ ಜಾವ 6:45ರ ಸಮಯದಲ್ಲಿ ಲಾಂಗು ಮಚ್ಚುಗಳಿಂದ ಕೊಚ್ಚಿ ಕೊಲೆಗೈದಿದ್ದಾರೆ. ಇಲ್ಲಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡಂತಿರುವ ಕೃಷ್ಣ ಹೇರ್ ಸಲೂನ್ನಲ್ಲಿ ಕ್ಷೌರ ಮಾಡಿಸಲು ಬಂದಿದ್ದ ವೆಂಕಟರಮಣ ಇನ್ನೇನು ಕ್ಷೌರ ಮಾಡಿಸಿಕೊಳ್ಳಬೇಕಿತ್ತು. ಅಷ್ಟರಲ್ಲಿ ಬಂದ ಇಬ್ಬರು ದುಷ್ಕರ್ಮಿಗಳು ಲಾಂಗು ಮಚ್ಚುಗಳಿಂದ ತಲೆ ಹಾಗೂ ಹೊಟ್ಟೆ ಭಾಗಕ್ಕೆ ಕೊಚ್ಚಿ ಸ್ಥಳದಲ್ಲಿಯೇ ಹತ್ಯೆ ಮಾಡಿ ಪರಾರಿಯಾಗಿದ್ದಾರೆ.
ಬೆಳಗ್ಗೆ ನಾನು 6:30 ಗಂಟೆ ತೆಗೆದೆ ಸರ್. 6:45 ಅವ್ರು ಬಂದರು, ವೆಂಕಟರಮಣಪ್ಪ ಬಂದರು. ಶೇವ್ ಮಾಡ್ತಾ ಇದ್ದೆ. ಏಕೆ ಬಂದು ಕಾರಲ್ಲಿ ಬಂದು ಇಬ್ಬರು ಬಂದು ಲಾಂಗಲ್ಲಿ ಆಗ್ಬಿಟ್ರು ಸರ್. ಇಬ್ಬರು ಸರ್.
ಇವರು ಶೇವಿಂಗ್ ಶಾಪಲ್ಲಿ ಕೂತಿದ್ರೆ ಅಲ್ಲಿ ಇವ್ರದ್ದು ಇಬ್ಬರು ಅನ್ಐಡೆಂಟಿಫೈಡ್ ಜನ ಬಂದು ಇವರಿಗೆ ಮಚ್ಚು ಲಾಂಗಿಂದ ತಲೆಗೆ ಹೊಡೆದು ಇವ್ರು ಹತ್ಯೆ ಮಾಡಿ ಹೊರಟೋಗಿರ್ತಾರೆ. ಇದಕ್ಕೆ ಮುಂಚೆನೂ ಕೆಲವು ಪ್ರಕರಣಗಳು ಇವರು ಕ್ರೈಮಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ರೌಡಿ ಶೀಟರ್ ಇದ್ದಾರೆ ಇವರು. ವಿಚಾರಣೆ ನಡೀತಾ ಇದೆ.
ರಿಯಲ್ ಎಸ್ಟೇಟ್, ಆಯಿಲ್ ದಂಧೆ, ಖಾಸಗಿ ಬಸ್ ಮಾಫಿಯಾ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ವೆಂಕಟರಮಣನಿಗೆ ವೈಷಮ್ಯ ಇತ್ತು. ಇದೇ ಕಾರಣಕ್ಕೆ ಏನೋ ವೆಂಕಟರಮಣನ ಕಥೆ ಮುಗಿಸಲು ಪಟ್ಟಣದ ಬಸ್ ನಿಲ್ದಾಣ, ಪೂಜಮ್ಮ ದೇವಸ್ಥಾನ, ರೈಲ್ವೆ ನಿಲ್ದಾಣದ ಬಳಿ ಹತ್ಯೆಗೆ ಯತ್ನಿಸಲಾಗಿತ್ತು. ಅದೃಷ್ಟವಶಾತ್ ಮೂರು ಬಾರಿಯೂ ಬಚಾವಾಗಿದ್ದ ವೆಂಕಟರಮಣ ನಾಲ್ಕನೇ ಬಾರಿಗೆ ಮಟಾಶ್ ಆಗಿದ್ದಾನೆ.
ಜೊತೆಯಲ್ಲಿರೋರೆ ಅವ್ರು ಮೊದಲೆಲ್ಲ ಇವ್ರ ಜೊತೆಗಿದ್ದವ್ರೆ. ಲಕ್ಷ್ಮು ಮತ್ತೆ ಅವರು ಮಂಜು, ಮೋಹನ್, ನಾಗನು ಅವರೆಲ್ಲ ಇದ್ರಲ್ಲ ಸರ್, ಅವರೆಲ್ಲಾನು ಜೊತೆಯಲ್ಲಿದ್ದವರೇ ಮಾಡಿರೋದು ಸರ್.
ವೆಂಕಟರಮಣ ಕಳೆದ 7-8 ವರ್ಷಗಳಿಂದ ಅಪರಾಧ ಜಗತ್ತಿನಿಂದ ದೂರ ಉಳಿದು ತಾನಾಯ್ತು ತನ್ನ ಮನೆಯಾಯ್ತು ಎಂಬಂತಿದ್ದ. ಆದರೆ ಪ್ರಾಣ ಭಯದಿಂದಲೇ ಬದುಕುತ್ತಾ ಇಂದು ಮಚ್ಚಿನೇಟಿಗೆ ಬಲಿಯಾಗಿದ್ದಾನೆ. ಸುರೇಶ್ ಗುಡಿಬಂಡೆ, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ.